Welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲಾಸ್ಟ್ ಕೂಡ ಒಂದು ಟ್ರಾವೆಲ್ ವ್ಲಾಗೇ ಆಗಿತ್ತು, ಇದು ಕೂಡ ಒಂದು ಟ್ರಾವೆಲ್ ವ್ಲಾಗೇ ಆಗಿರುತ್ತೆ. ಸೊ ವೀಕೆಂಡ್ ಅಂತ ಈ ಸರಿ ನಾವು ಹೊರಟಿದ್ದು ಮೇಕೆದಾಟುಗೆ. ಹೋಗ್ತಾ ಇರಬೇಕಾದ್ರೆ ಕೋಟೆ ಇಡ್ಲಿ ಮನೆ ಅಂತ ಒಂದು ಪ್ಲೇಸ್ ಸಿಗುತ್ತೆ, ಕನಕಪುರದಲ್ಲಿರುವಂಥದ್ದು ಅದು. ನೀವು ಮ್ಯಾಪ್ ಹಾಕಿದ್ರೆ ಕೋಟೆ ಮನೆ ಇಡ್ಲಿ ಅಂತ ಖಂಡಿತವಾಗ್ಲೂ ಮ್ಯಾಪ್ ಕೂಡ ಸಿಗುತ್ತೆ, ನೀವು ಹೋಗ್ಬೋದು. ನಾವು ಎಂಟ್ರಿ ಕೊಟ್ಟ ತಕ್ಷಣ ನೋಡಿದ್ರಲ್ಲ, ಅದೇ ಕೋಟೆ ಇಡ್ಲಿ ಮನೆ ಅಂತ ಇವಾಗ ಇಂಪ್ರೂವ್ ಮಾಡಿರೋದು. ಬಟ್ ಆದರೆ ಅಲ್ಲಿ ನೀವು ಕಂಡ ತಕ್ಷಣ ಹೋಗಬೇಡಿ, ಅದಕ್ಕೋಸ್ಕರನೇ ನಾನು ಈ ವಿಡಿಯೋ ಮಾಡಿರೋದು. ಸ್ವಲ್ಪ ಮುಂದೆ ಬಂದು ಒಂದು ಹೆಂಚಿನ ಮನೆ ಕಾಣಿಸುತ್ತೆ. ಹೆಂಚಿನ ಮನೆ ಮುಂದೆ ಒಂದು ಬೋರ್ಡ್ ಹಾಕಿದ್ದಾರೆ ಕೋಟೆ ಇಡ್ಲಿ ಮನೆ ಅಂತ. ಅದು ರಿಯಲ್ ಆಗಿ ಆ್ಯಕ್ಚುಲಿ ಕೋಟೆ ಇಡ್ಲಿ ಮನೆ. ಅವರ ಸಂಬಂಧಿಕರೊಬ್ಬರೇ ಇವಾಗ ಓಪನ್ ಮಾಡಿರೋದ್ರಿಂದ ಎಂಟ್ರೆನ್ಸ್ ಆಗ್ತಾ ಇದ್ದಂಗೆ ಕಾಣಿಸ್ಬೇಕು, ಹಂಗೆ ರೋಡ್ ಸೈಡಲ್ಲಿ ಹಾಕ್ಬಿಟ್ಟಿದ್ದಾರೆ. ಹಾಗಾಗಿ ಮುಂಚಿತವಾಗಿ ಅದು ಸಿಗುತ್ತೆ. ಬಟ್ ಅದಕ್ಕೆ ಹೋಗಬೇಡಿ, ಅದು ಸೌದೆ ಒಲೆಯಲ್ಲಿ ಮಾಡೋದಿಲ್ಲ. ಈಗ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು ಬಂದುಬಿಟ್ಟು ಸೌದೆ ಒಲೆಯಲ್ಲಿ ಮಾಡಿ ನಮಗೆ ಒಬ್ಬ ತಾತಪ್ಪ ತೋರಿಸಿದ್ನಲ್ಲ, ಅವರೇ ಎಪ್ಪತ್ತು ವರ್ಷ ಆಗಿದ್ರು ನೋಡಿ. ಎಲ್ಲ ಎತ್ತಿ ಇಡೋದು, ಎಲ್ಲ ಕೂಡ ಮಾಡೋದು, ಇಡ್ಲಿ ಬೇಯಿಸ್ಕೊಡೋದು. ಇದೇ ಬೇರೆ ಟೇಸ್ಟಿಯಾಗಿರುತ್ತೆ, ಅದೇ ಬೇರೆ ಟೇಸ್ಟ್ ಇರುತ್ತೆ. ಅದು ಖಾರ ಇಷ್ಟು ಇರೋದಿಲ್ಲ, ಅಷ್ಟೊಂದು ಸ್ಪೈಸಿ ಆಗಿರೋದಿಲ್ಲ ಚಟ್ನಿ. ಇಲ್ಲಿ ಕೊಡೋದು ತುಂಬಾ ಸ್ಪೈಸಿ ಆಗಿರುತ್ತೆ ಹಾಗೂ ಚೆನ್ನಾಗೂ ಕೂಡ ಇರುತ್ತೆ. ಹಾಗಾಗಿ ಈ ಒಂದು ಹೋಟೆಲ್ಗೆ ಹೋಗಬೇಕಾದ್ರೆ ಕೋಟೆ ಇಡ್ಲಿ ಮನೆಗೆ ಒಂದು ಸ್ವಲ್ಪ ನೋಡ್ಕೊಂಡು ಹೋಗಿ. ಈ ತಾತ ಮತ್ತು ಒಂದು ಹುಡುಗಿ ಬೇರೆ ಇರ್ತಾರೆ, ಅಲ್ಲಿ ಇದ್ದಾಗ ಮಾತ್ರ ಹೋಗಿ ಅಂತ ಹೇಳ್ತೀನಿ. ಹಾಗೆಯೇ ಕೋಟೆ ಇಡ್ಲಿನಲ್ಲಿ ತುಂಬ ರೀಸನಬಲ್ ಪ್ರೈಸ್ಗೆ ನಿಮಗೆ ಇಡ್ಲಿ ಸಿಗುತ್ತೆ. ಐದು ಇಡ್ಲಿ ಬಂದ್ಬಿಟ್ಟು ಇಪ್ಪತ್ತು ರೂಪಾಯಿಗೆ ಸಿಗುತ್ತೆ. ಹಾಗಂತ ತುಂಬ ಚಿಕ್ಕದೇನೂ ಇರಲ್ಲ ಇಡ್ಲಿ, ಇಡ್ಲಿ ಮೀಡಿಯಮ್ ಆಗೇ ಇರುತ್ತೆ. ಸೊ ಅಲ್ಲಿಂದ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೋಗಿ ಹೋಗಿದ್ದು ಸಂಗಮ ಮೇಕೆದಾಟಕ್ಕೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲೇ ಚುಂಚಿ ಜಲಪಾತ ಅಂತ ಇತ್ತು. ತುಂಬ ದಿನದಿಂದ ಈ ಚುಂಚಿ ಜಲಪಾತಕ್ಕೆ ಹೋಗಬೇಕು ಅಂತ ಅನ್ಕೋತಾ ಇದ್ವಿ, ಬಟ್ ಹೋಗೋಕ್ಕಾಗಿರಲಿಲ್ಲ. ಸೊ ಆನ್ the way ಹೋಗ್ತಾ ಇದೀವಲ್ಲ, ಮುಗಿಸ್ಕೊಂಡೇ ಹೊಟ್ಟೋಗ್ಬಿಡೋಣ ಅಂತ ಹೇಳಿ ಫಸ್ಟು ಚುಂಚಿ ಜಲಪಾತಕ್ಕೆ ಹೋದ್ವಿ. ಕನಕಪುರದಿಂದ ಚುಂಚಿ ಜಲಪಾತಕ್ಕೆ ಇಪ್ಪತ್ತ್ಮೂರು ಕಿಲೋಮೀಟರ್ ಇರುತ್ತೆ. ಸೊ ಇಪ್ಪತ್ತ್ಮೂರು ಕಿಲೋಮೀಟರ್ನ ದಾಟಿ ನಾವು ಹೋಗಿದ್ವಿ. ಅಲ್ಲಿ ಮಧ್ಯದಲ್ಲೇ ನಿಮಗೆ ನೋಡಿ ಭೀಮನಕಿಂಡಿ ಅಂತ ಏನೋ ಇದೆ. ಮುತ್ತತ್ತಿಗೆ ಮೂವತ್ತ ಒಂಬತ್ತು ಕಿಲೋಮೀಟ್ರು ಆರು ಕಿಲೋಮೀಟ್ರ್ ಇದೆ. ಸಂಗಮಕ್ಕೆ ಇಪ್ಪತ್ತೆರಡು ಕಿಲೋಮೀಟ್ರ್ ಇದೆ. ಮೇಕೆದಾಟುಗೆ ಇಪ್ಪತ್ತ ಆರು ಕಿಲೋಮೀಟ್ರ್ ಇದೆ ಅಂತೆಲ್ಲ ಇತ್ತು. ಮುತ್ತತ್ತಿಗೂ ಕೂಡ ನೀವು ಕವರ್ ಮಾಡ್ಬೋದು. ನಾವು ಮುತ್ತತ್ತಿ ಮತ್ತು ಕಬ್ಬಾಳಮ್ಮ ಎರಡನ್ನೂ ಮೊದಲೇ ಒಂದು ಸ್ಕೈ ಬ್ಲೂ ಆರ್ಚಿಡ್ ರೆಸಾರ್ಟ್ಗೆ ಹೋಗಿದ್ವಲ್ಲ, ಆವಾಗ ನಾವು ಕವರ್ ಮಾಡಿದ್ವಿ. ಸೊ ನೋಡಿರೋದನ್ನೇ ಮತ್ತೆ ಏನಕ್ಕೆ ನೋಡೋ ಪ್ಲೇಸ್ಗೆ ಹೋಗೋದು ಅಂತ ಹೇಳಿ ಅಂತ ಹೇಳಿ ನಾವು ಮತ್ತೆ ಅಲ್ಲಿಗೆ ಪ್ಲ್ಯಾನ್ ಮಾಡಲಿಲ್ಲ.
ಅಮ್ಮ ಅಮ್ಮ ಕೊಡಿ ಮನೆಗೆ ಹೋಗೋಣ, ಕೊಡಿ ಮನೆ.
ಹೇಳಬೇಕು ಅಂತ ಹೇಳಿದ್ರೆ ಪದೇ ಪದೇ ಅದೇ ಪ್ಲೇಸ್ಗೆ ಹೋದ್ರೆ ಏನಾಗುತ್ತೆ, ಅಲ್ಲೂ ಕೂಡ ಬೆಟ್ಟ ಇದೆ, ಗುಡ್ಡ ಇದೆ, ಇಳಿಬೇಕು, ನೀರ ಹತ್ರ ಹೋಗಬೇಕು ಅಂತಂದರೆ ಟೈಮ್ ಹಿಡಿದ್ಬಿಡುತ್ತೆ. ಸೊ ಹಾಗಾಗಿ ನಾವು ಮುತ್ತತ್ತಿ ಕ್ಯಾನ್ಸಲ್ ಮಾಡ್ಕೊಂಡ್ವಿ. ಇನ್ನು ಕಬ್ಬಾಳಮ್ಮ ಟೆಂಪಲ್ಗೆ ಹೋದ್ರಂತೂ ಕೇಳಂಗೆ ಇಲ್ಲ. ಸೊ ಕಬ್ಬಾಳಮ್ಮನ ಫಸ್ಟೇ ಇಟ್ಕೊಂಡ್ಬಿಟ್ರೆ ತುಂಬ ರಶ್ ಆಗುತ್ತೆ ಜನ, ಆಮೇಲೆ ರಶಲ್ಲಿ ಹೋಗೋದಕ್ಕಾಗೋದಿಲ್ಲ, ಅಲ್ಲೇ ಟೈಮ್ ವೇಸ್ಟ್ ಆಗಿಬಿಡುತ್ತೆ ಅಂತ ಹೇಳಿ ನಾವು ಹೋಗಲಿಲ್ಲ. ಅದು ಅಲ್ಲದೆ ನಾವು ಮುತ್ತತ್ತಿ ಕೂಡ ನೋಡಿದ್ವಿ, ಕಬ್ಬಾಳಮ್ಮನ ದೇವಸ್ಥಾನ ಕೂಡ ನೋಡಿದ್ವಿ. ಎಲ್ಲಿ ಅಂತ ಹೇಳಿದರೆ ಸ್ಕೈ ಬ್ಲೂ ಆರ್ಚಿಡ್ ರೆಸಾರ್ಟ್ ಅಂತ ಹೇಳಿ ಬಂದಿದ್ವಿ. ಆ ಟೈಮ್ನಲ್ಲಿ ನಾವು ಇದೆರಡನ್ನೂ ಕವರ್ ಮಾಡಿದ್ವಿ. ಸೊ ಮತ್ತೆ ಏನಕ್ಕೆ ಬರೋದು, ಹೋಗೋದು ಅಲ್ಲಿಗೇನೆ ಅಂತ ಹೇಳಿಬಿಟ್ಟು ನೋಡಿಲ್ದೇ ಇರೋ ಪ್ಲೇಸ್ ಹೋಗೋಣ ಅಂತ ಹೇಳಿ ಶುರು ಮಾಡಿದ್ವಿ. ಹಾಗೆಯೇ ಬರ್ತಾ ಆರ್ಟ್ ಆಫ್ ಲಿವಿಂಗ್ ಕೂಡ ಸಿಗುತ್ತೆ. ನೀವು art of living, pyramid valley, ಆಮೇಲೆ ಚುಂಚಿ ಫಾಲ್ಸು, ಆಮೇಲೆ ಸಂಗಮ, ಆಮೇಲೆ mekedaatu, ಆಮೇಲೆ ಮುತ್ತತ್ತಿ, ಆಮೇಲೆ ಕಬ್ಬಾಳಮ್ಮ, ಈ ಥರ ಮಾಡಿಕೊಂಡು ನೀವು ಬೆಂಗಳೂರು ರೀಚ್ ಆಗ್ಬೋದು. ಬಟ್ ನಾವು ಪಿರಮಿಡ್ ವ್ಯಾಲಿ ಮತ್ತು ಆರ್ಟ್ ಆಫ್ ಲಿವಿಂಗ್ನ ಕ್ಯಾನ್ಸಲ್ ಮಾಡ್ಕೊಂಡ್ವಿ. ಯಾಕೆಂದರೆ ಆರ್ಟ್ ಆಫ್ ಲಿವಿಂಗ್ ಕೂಡ ನಾವು ನೋಡಿದ್ದೀವಿ. ಅಲ್ಲೇನು ಪಾರ್ಕ್ ಥರ ಇರುತ್ತೆ, ಒಂದು ಕೊಳ ಇರುತ್ತೆ, ಯೂಶ್ವಲ್ ಆಗಿ ಸತ್ಸಂಗ ಎಲ್ಲ ಮಾಡ್ತಾ ಇರ್ತಾರೆ. ಪ್ರಶಾಂತವಾಗಿ ಸುಮ್ಮನೆ ಹೋಗಿ ಪೀಸ್ಫುಲ್ಲಾಗಿ ಬರಬೇಕು ಅಂತ ಇದ್ದರೆ ಓಕೆ. ನಾವು ನೋಡಬೇಕು ಅಂತ ಹೋಗಿರೋದ್ರಿಂದ ನಾವು ಅಷ್ಟಾಗಿ ಪ್ರಿಫರ್ ಮಾಡಲಿಲ್ಲ ಆರ್ಟ್ ಆಫ್ ಲಿವಿಂಗನ್ನು. ಕ್ಯಾನ್ಸಲ್ ಮಾಡ್ಕೊಂಡು ಡೈರೆಕ್ಟಾಗಿ ಚುಂಚಿ ಫಾಲ್ಸ್ಗೆ ಬಂದ್ವಿ. ನಿಮಗೆ ಇಲ್ಲಿ ಕ್ಯಾಮ್ರಾದಲ್ಲಿ ಎಷ್ಟು ಮಟ್ಟ ಕಾಣಿಸ್ತಾ ಇದೆ ಗೊತ್ತಿಲ್ಲ, ಬಟ್ ಹತ್ರದಿಂದ ಮಾತ್ರ ಅದ್ಭುತವಾಗಿತ್ತು. ಅಲ್ಲಿ ಕಾಣಿಸ್ತಾ ಇದ್ದಿಲ್ಲ, ಆ ಹೈಟ್ ಇರೋ ಪ್ಲೇಸ್ಗೂ ಕೂಡ ಕರ್ಕೊಂಡು ಹೋಗ್ತಾರೆ ಫೈವ್ ಹಂಡ್ರೆಡ್ ರುಪೀಸ್ನ ಕೊಟ್ಟರೆ. ಹಾಗೆಯೇ ಕೆಳಗಡೆ ಇರೋ ಪ್ಲೇಸ್ಗೂ ಕರ್ಕೊಂಡೋಗಿ ವಿತ್ ಗೈಡ್ ಕರ್ಕೊಂಡು ಹೋಗ್ತಾರೆ. ಬಟ್ ನಮ್ಗೆ ಅಷ್ಟು ಟೈಮ್ ಇರಲಿಲ್ಲ. ಹಾಗೆ ಅಪ್ ವಯಸ್ಸಾಗಿರೋರು ಅಪ್ಪ ಜೊತೆಗಿರೋದ್ರಿಂದ ಅವರು ಅಲ್ಲಿ ಬೆಟ್ಟ ಹತ್ತಿ ನಿಂತ್ಕೊಳ್ಳೋಕ್ಕೆ ಬಿಡ್ತಾ ಇರಲಿಲ್ಲ. ಅಯ್ಯೋ ಬನ್ನಿ ಹಿಂದೆ ಬನ್ನಿ ಹಿಂದೆ ಬನ್ನಿ, ಅಲ್ಲಿ ಹೋಗೋದು ಬೇಡ ನೀರ ಹತ್ರ ಅಂತ ಹೇಳ್ತಾಯಿದ್ರು. ಸೊ ಹೋಗ್ಲಿ ಬಿಡು ಅಂತ ಅವ್ರಿಗೂ ಇಳಿಯೋಕ್ಕಾಗಲ್ಲ, ಇನ್ನೊಬ್ಬರೇ ಕೂತ್ಕೊಂಡಿರ್ಬೇಕಾಗತ್ತೆ ಒಂದು ಕಡೆ ಅಂತ ಹೇಳಿ ನಾವು ಜಾಸ್ತಿ ಇಳೀಲಿಲ್ಲ. ನಾವು ಮೇಲ್ಗಡೆ ಎಲ್ಲೆಲ್ಲಿ ಫೋಟೋ ತೊಗೊಬೋದು, ಫೋಟೋ ಸ್ಪಾಟ್ ಏನೇನಿದೆ ಅಲ್ಲೇ ಮಾತ್ರ ನಿಂತ್ಕೊಂಡು ಫೋಟೋ ತೊಗೊತಾ ಇದ್ವಿ.
ಕನ್ನಡ ನಾಡು ಆಡೆ ಮಾಡಲ್ಲ ಇನ್ನೊಂದ್ಸತಿ ಹಿಂಗೆ ಮಾಡು, ಮಾಡಿ ಇನ್ನೊಂದ್ಸತಿ. Three two one start. ಚೂರು ಈ ಕಡೆ ತಿರ್ಕತ್ತಾರೆ, ನಿಮ್ಮ ಫೇಸ್ ತೋರಿಸು, ಹೊಟ್ಟೆ ಬರ್ತದೆ. ಕನ್ನಡಕ ಅದೇ ಅದೇ ಅತ್ತ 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 ಹಂಗೆ ಹಂಗೆ ನಡಿ.
ಈ ಥರ ಒಂದಷ್ಟು ತಮಾಷೆ ಮಾಡಿಕೊಂಡು ನಗಾಡಿಕೊಂಡು ಒಂದಷ್ಟು ಫೋಟೋ ತೊಗೊಂಡು, ಹಾಗೆ ಅಲ್ಲೊಂದು ಮೇಕೆ ಸಿಕ್ತು ಅಂತ ಹೇಳಿ ನನ್ನ ಮಕ್ಳು ಹಿಡ್ಕೊಂಡು ಕುಂತಿದ್ರು. ಅಲ್ಲೆಲ್ಲ ಮೇಕೆ ಜೊತೆಗೆ ಆಟ ಆಡಿಕೊಂಡು ಮಾಡಿಕೊಂಡು ನಾವು ಮತ್ತೆ ಅಲ್ಲಿಂದ ಹೊರಟ್ವಿ. ಹಾಗೆ ಅಲ್ಲಿ ತುಂಬ ಜನನೇ ಮಸಾಲ ಮಜ್ಜಿಗೆ, ಸೌತೆಕಾಯಿ, ಸೋಡಾ, ಮ್ಯಾಗಿ, ಆಮ್ಲೆಟು ಅಂತ ಹೇಳಿ ಮಾಡ್ಕೊಂಡಿರ್ತಾರೆ. ಆರಾಮಾಗಿ ತಿಂದ್ಕೊಂಡು ಪೀಸ್ಫುಲ್ಲಾಗಿ ಹೋಗ್ಬೋದು. ಅಲ್ಲಿಂದ ನಾವು ಹೊರಟ್ವಿ ಸಂಗಮಗೆ.
ಸಂಗಮಗೆ ಹೋಗೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ವಿ. ಬಟ್ ನಾವು ಸಂಗಮಗೆ ಫಸ್ಟ್ ಹೋಗಲಿಲ್ಲ. ಅಲ್ಲಿ ಹೋಗ್ತಾ ಹೋಗ್ತಾ ಏನಾಯಿತು, ಮಡಿವಾಳ ಸಿಕ್ತು. ಸೊ ಮಡಿವಾಳ ಕೂಡ ತುಂಬಾ ಒಳ್ಳೆ ಪ್ಲೇಸು. ಅಲ್ಲೂ ಕೂಡ ತುಂಬಾ ಸ್ನಾನ ಮಾಡಿಕೊಂಡು ಹೋಗುವಂಥ ದೇವಸ್ಥಾನ. ಅಂದರೆ ಆ ನೀರು ಅಷ್ಟು ಪ್ರಶಾಂತತೆಯಿಂದ ಕೂಡಿರುತ್ತೆ, ಸ್ವಚ್ಛತೆಯಿಂದ ಇರುತ್ತೆ. ತುಂಬ ಆ ನೀರು ನೋಡಿದ್ರೇ ಗೊತ್ತಾಗುತ್ತೆ ನಿಮಗೆ, ಟ್ರಾನ್ಸ್ಪರೆಂಟಾಗಿರುತ್ತೆ. ಅದನ್ನು ನಾನು ನಿಮಗೆ ತೋರ್ಸೋಕ್ಕಾಗಿಲ್ಲ ಇಲ್ಲಿ, ಏಕೆಂದರೆ ನೀರ ಹತ್ರ ನಾವೇನು ಮಾಡಿದ್ವಿ, ಸಂಗಮ ಹೋಗ್ತೀವಲ್ಲ ಅಲ್ಲಿ ಆಟ ಆಡ್ಬೋದಲ್ಲ ಅಲ್ಲಿ ಆಟ ಆಡ್ಬೋದಲ್ಲ ಅಂತ ಮಡಿವಾಳನ ನೆಗ್ಲಿಜೆನ್ಸಿ ಮಾಡಿಕೊಂಡು, ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ, ದರ್ಶನ ಮಾಡಿಕೊಂಡು ಅಲ್ಲೇ ದಾಸೋಹ ಮಠ ಕೂಡ ಇದೆ, ಅಲ್ಲೇ ಊಟ ಕೂಡ ಮುಗಿಸ್ಕೊಂಡ್ವಿ ನಾವು. ಆಮೇಲೆ ಏನು ಮಾಡಿದ್ವಿ, ಸಂಗಮಕ್ಕೆ ಹೊರಟ್ವಿ. ಬಟ್ ಆದರೆ ಇಲ್ಲೇ ನೀವು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಇಲ್ಲೇ ಇಲ್ಲಿ ಇರೋ ನೀರಿಗೆಲ್ಲೇ ಆಟ ಆಡೋಕೆ ಹೋಗಿ. ಏಕೆಂದರೆ ಸಂಗಮದಲ್ಲಿ ಒಂದೊಂದು ಸರಿ ಮಳೆ ತುಂಬ ಜಾಸ್ತಿ ಆದಾಗ ಏನಾಗುತ್ತೆ, ಹೆವಿ ನೀರು ಬಿಟ್ಬಿಟ್ಟಿರ್ತಾರೆ. ಕಾವೇರಿ ವಾಟರು ಕೂಡ ಎಲ್ಲ ಬಿಟ್ಬಿಟ್ಟಿರೋದ್ರಿಂದ ಇಲ್ಲಿ ನಮಗೆ ಜಾಸ್ತಿ ನಾವು ಆಟ ಆಡೋದಕ್ಕಾಗೋದಿಲ್ಲ ಸಂಗಮದಲ್ಲಿ. ಬಟ್ ಈಗ ಮಡಿವಾಳದಲ್ಲಿ ಒಂದು <clears throat> ಏನೋ ಒಂದು ಪ್ರತೀತಿ ಇದೆಯಂತೆ, ಮತ್ತಿ ಮರದ ಮತ್ತಿ ಮರದ ಎತ್ತರಕ್ಕೆ ನೀರು ಬಂದ್ರೂ ಮಧ್ಯಾಹ್ನ ಆಗುವಷ್ಟರಲ್ಲಿ ಮಂಡಿಯಿಂದ ಮಂಡಿ ಮಟ್ಟಕ್ಕೆ ನೀರು ಬರಬೇಕು ಅಂತ. ಏನಕ್ಕೆ ಹಂಗೆ ಅಂದರೆ, ಹಿಂದೆ ಒಂದು ಸತಿ ಶಿವಲಂಕಾರೇಶ್ವರ ಅಂತ ಅದಕ್ಕೇ ಹೆಸರಿರೋದು, ತುಂಬ ದೊಡ್ಡ ಪ್ರವಾಹ ಬಂದು ಈ ಮಡಿವಾಳದ ಮೇನ್ ಹಿಸ್ಟ್ರಿ ಏನಪ್ಪ ಅಂತ ಹೇಳಿದ್ರೆ, ಒಂದ್ಸತಿ ಜೋರಾಗಿ ಪ್ರವಾಹ ಥರ ಬಂದು ಇಡೀ ಊರನ್ನೇ ಮುಳುಗಿಸ್ಬಿಟ್ಟಿತ್ತಂತೆ. ಗಂಗೆ ಬಂದ್ಬಿಟ್ಟು ನನ್ನನ್ನು ಯಾರು ತಡೆಯೋದು ಅಂತ ಹೇಳಿ ಬಂದು ಇಲ್ಲಿ ಜೋರಾಗಿ ಹರಿಯೋಕೆ ಸ್ಟಾರ್ಟ್ ಮಾಡಿ ಪ್ರವಾಹ ಬಂದು ಮುಳುಗಿಸ್ಬಿಟ್ಟಿದ್ರಂತೆ. ಆವಾಗ ಬಂದ್ಬಿಟ್ಟು ಶಿವ ಬಂದ್ಬಿಟ್ಟು ಶಾಪ ಕೊಟ್ಟಂಗೆ ಈ ಒಂದು ಮಡಿವಾಳ ಪ್ಲೇಸಲ್ಲಿ ಮತ್ತಿ ಮತ್ತಿ ಮರದ ಎತ್ತರಕ್ಕೆ ನೀರು ಬಂದ್ರೂ ಮಧ್ಯಾಹ್ನ ಆಗುವಷ್ಟರಲ್ಲಿ ಮಂಡಿ ಮಟ್ಟಕ್ಕೆ ಇಳೀಲಿ ಅಂತ ಹೇಳಿ ಶಾಪ ಕೊಟ್ರಂತೆ. ಅಂದರೆ ಮತ್ತಿ ಮರ ಅಂದರೆ ತುಂಬಾ ಹೈಟ್ ಇರುತ್ತೆ, ಅಷ್ಟು ಹೈಟ್ಗೆ ನೀರು ಬಂದ್ರೂ ಮಧ್ಯಾಹ್ನ ಆಗುವಷ್ಟರಲ್ಲಿ ಖಾಲಿಯಾಗಿ ಮಂಡಿ ಮಂಡಿಯಿಂದ ಕೆಳಗಡೆ ನೀರು ಬರಬೇಕು ಅಂತ ಶಾಪ ಕೊಟ್ಟಿದ್ರಂತೆ.
ಸೊ ಹಾಗಾಗಿ ಆ ಟೆಂಪಲೆಲ್ಲ ಮುಗಿಸ್ಕೊಂಡು ಎಲ್ಲ ಮಾಡಿಕೊಂಡು ನಾವು ಅನಂತರ ಸಂಗಮಕ್ಕೆ ಬಂದ್ವಿ.
ಹಾಗಾಗಿ ಅಲ್ಲಿ ಜಾಸ್ತಿ ನೀರಿರಲ್ಲ, ಹಾಗೆ ಅಲ್ಲಿ ನಾನ್ ವೆಜ್ ಕೂಡ ಇರೋದಿಲ್ಲ, ಹಾಗೆ ಅಲ್ಲಿ ಅಡುಗೆ ಮಾಡೋದನ್ನು ನಿಷೇಧಿಸ್ಬಿಟ್ಟಿದ್ದಾರೆ.
ನಾನು ಮೊದಲೇ ಹೇಳಿದಾಗೆ ಸಂಗಮದಲ್ಲಿ ನೋಡಿ ತುಂಬ ಅಂದರೆ ತುಂಬಾ ನೀರಿತ್ತು.
ಸೊ ಹಾಗಾಗಿ ಅಲ್ಲಿ ತುಂಬ ಚೆನ್ನಾಗಿರುತ್ತೆ, ತುಂಬಾ ಅದ್ಭುತವಾದಂತಹ ಪ್ಲೇಸು ಮಡಿವಾಳ. ಬಟ್ ಅಲ್ಲ ಆಟ ಆಡ್ಸೋಕ್ಕಾಗಲಿಲ್ಲ ಮಕ್ಕಳನ್ನ, ಸಂಗಮದಲ್ಲಿ ಇದೆಯಲ್ಲ ಅಂತ ಅಂದ್ಕೊಂಡು ಬಂದುಬಿಟ್ಟೆ. ಅದೊಂದು ಸ್ವಲ್ಪ ಬೇಜಾರಾಯಿತು. ನೋಡಿದ್ರೆ ಸಂಗಮ ಫುಲ್ಲು ನೀರು ಅಂದರೆ ನೀರು. ನೀರೇನಾಗ್ತಾಯಿತ್ತು ಜಾಸ್ತಿ ಆದಾಗ ಹಿಂದೆ ಬರ್ತಿತ್ತು. ನಮಗೂ ಅಲ್ಲಿರೋರಂತೂ ಹಗ್ಗ ಕಟ್ಬಿಟ್ಟು ಅಲ್ಲಿಗೆ ಅಲ್ಲೇ ನಿಂತ್ಕೊಂಡ್ಬಿಟ್ಟಿದ್ರು. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ನೋಡಿ ಮರಗಳು, ಅದರಿಂದ ಮುಂದೆ ಕೂಡ ಹೋಗಿ ಹೋದ್ರೂ ಅಲ್ಲಿ ನೀರು ಇರ್ತಿರ್ಲಿಲ್ಲ, ಆಟ ಆಡ್ತಿದ್ರು. ಬಟ್ ಇವಾಗ ನೀರು ಜಾಸ್ತಿ ಬಿಟ್ಬಿಟ್ಟಿರೋದ್ರಿಂದ ಫುಲ್ಲು ತುಂಬೋಗಿರೋದ್ರಿಂದ ನಮ್ಮನ್ನು ಆಟ ಆಡೋಕ್ಕೆ ಬಿಡಲಿಲ್ಲ ಬಿಡಲಿಲ್ಲ ಅಷ್ಟೇ. ಅದರ್ವೈಸ್ ಅಲ್ಲೇ ಆಟ ಆಡಿಕೊಂಡು ಅಡುಗೆ ಎಲ್ಲ ಮಾಡಿ ಎಲ್ಲ ಮಾಡ್ತಾರಂತೆ ಈ ಮೇಕೆದಾಟುಗೆ ಬಂದು. ಬಟ್ ಈ ಸರಿ ಸ್ವಲ್ಪ ನೀರು ಜಾಸ್ತಿ ಆಗಿರೋದ್ರಿಂದ ಎಲ್ಲ ದೂರ ನಿಲ್ಲಿಸ್ಬಿಟ್ಟಿದ್ರು ಎಲ್ಲರನ್ನೂ. ಅದೊಂದು ಸ್ವಲ್ಪ ಬೇಜಾರಾಯಿತು, ಆಟ ಆಡೋಕ್ಕಾಗಲಿಲ್ಲ. ಮಕ್ಕಳಿಗೆ ಎರಡೆರಡು ಬಟ್ಟೆ ಬೇರೆ ತೊಗೊಂಡೋಗಿದ್ದೆ, ನೀರು ನೀರು ಅಂತಾರೆ, ಆಟ ಆಡ್ಸೋಣ ಸ್ವಲ್ಪ ಅಂತ ಹೇಳಿ ಎರಡೆರಡು ಬಟ್ಟೆ ತೊಗೊಂಡೋಗಿದ್ದೆ. ಈವನ್ ಮಡಿವಾಳದಲ್ಲೂ ನಾನು ಆಟ ಆಡೋಕ್ಕೆ ಬಿಡಲಿಲ್ಲ, ಸಂಗಮದಲ್ಲಿ ಆಡೋಣ ಅಂತ ಅಂತ ಅಂದ್ಕೊಂಡು. ಯಾಕೆಂದರೆ ಮೇಕೆದಾಟುನಲ್ಲಿ ನಾನು ವೀಡಿಯೋ ನೋಡಿದ್ದೆ ಆಲ್ರೆಡಿ.
ಅಲ್ಲಿ ಆಟ ಆಡೋಕ್ಕೆ ಬಿಡಲ್ಲ ಅನ್ನೋದನ್ನು ನಾನು ವಿಡಿಯೋದಲ್ಲಿ ನೋಡಿದ್ದೆ. ಮೇಲ್ಗಡೆನೇ ಇದ್ದು ನೋಡ್ಕೊಂಡು ಬರಬೇಕು ಅಂತ. ನಾನೊಂದು ಪ್ಲೇಸ್ಗೆ ಹೋಗ್ಬೇಕಾದ್ರೆ ಫುಲ್ ಎಲ್ಲ ರಿವ್ಯೂ ಮಾಡ್ತೀನಿ, ನಿಮಗೆ ಗೊತ್ತಿರೋ ಹಾಗೆ. ಸೊ ಏನು ಮಾಡೋಕ್ಕಾಗಲ್ಲ, ಮಕ್ಕಳು ನೀರಲ್ಲಿ ಆಟ ಆಡಬಾರ್ದು ಅಂತ ಇತ್ತು. ಜೊತೆಗೆ ಅವ್ರಿಗೂ ನೆಗಡಿ ಆಗಿತ್ತು, ಸರಿ ಬಿಡು ಹೋಗಲಿ ಅಂತ ಹೇಳಿ ನಾನು ಸೊ ನಾನು ಸುಮ್ಮನಾಗ್ಬಿಟ್ಟೆ. ಸೊ ಅಲ್ಲೇನಾಯಿತು, ಅಲ್ಲಿಗೆ ಹೋದ್ಮೇಲೆ ಏನು ಗೊತ್ತಾ, ಸಂಗಮದಿಂದ ಬಸ್ಗಳೇ ಇರುತ್ತೆ ನಮಗೆ ಮೇಕೆದಾಟುಗೆ. ನಮ್ಮ ಮೊದಲು ಮೊದಲೆಲ್ಲ ನಮ್ಮ ವೆಹಿಕಲ್ಸೇ ಬಿಡ್ತಾಯಿದ್ರು, ಇವಾಗ ನಮ್ಮ ವೆಹಿಕಲ್ಸ್ ಬಿಡೋದಿಲ್ಲ. ತುಂಬ ಜನ ಅಲ್ಲಿ ಸಿಕ್ಕ ಸಿಕ್ಕಿದ ಕಡೆ ನೀರು ಹರಿತಾ ಇರುತ್ತಲ್ಲ, ಎಲ್ಲಿ ಕಡಿಮೆ ನೀರು ಹರಿತಾ ಇರುತ್ತೆ ಅಲ್ಲಿ ಹೋಗೋದು, ಆಟ ಆಡ್ತೀನಿ ಅಂತ ಹೇಳೋದು, ಇದ್ದಕ್ಕಿದ್ದಂಗೆ ನೀರು ಜಾಸ್ತಿ ಆದರೆ ಹೋಗಿ ಸಿಗಾಕೊಂಡು ಏನಾದರೂ ಪ್ರಾಬ್ಲಮ್ ಆಗೋದು. ಸೊ ಹೀಗಾಗಿ ಏನಾಯಿತು, ಎಲ್ಲರಿಗೂ ನೀರಿಗೆ ಆ ಕಡೆಯಿಂದ ಪ್ರೈವೇಟ್ ವೆಹಿಕಲ್ಸ್ ಹೋಗೋದನ್ನ ಬಂದ್ ಮಾಡಿಬಿಟ್ಟಿದ್ದಾರೆ. ಸೊ ಹಾಗಾಗಿ ಡೈರೆಕ್ಟು ಸಂಗಮದಿಂದನೇ ಒಂದು ಬಸ್ ಬಿಟ್ಟಿರ್ತಾರೆ. ಸಿಕ್ಸ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ, ಈ ಕಡೆಯಿಂದ ತರ್ಟಿ, ಆ ಕಡೆಯಿಂದ ತರ್ಟಿ ಅನ್ನೋ ಥರ ಚಾರ್ಜ್ ಮಾಡ್ತಾರೆ. ನಿಜವಾಗ್ಲೂ ವರ್ತು ಆ ತರ್ಟಿ ರುಪೀಸ್ ಏನೇನೂ ಅಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ನಾವು ನಾಗಮಲೆ ಹೋಗ್ತೀವಲ್ಲ ಮಹದೇಶ್ವರ ಬೆಟ್ಟಕ್ಕೆ ಹೋದಾಗ, ಅಥವಾ ಅಂಬುಜಾಕ್ಷಿ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ, ಕೈಲಾಸಗಿರಿಗೆ ಹೋಗ್ಬೇಕಾದ್ರೆ ಇರುತ್ತಲ್ಲ ನೋಡಿ, ಆ ಥರ ರೋಡ್ ಅದು. ಸೊ ದೊಡ್ಡ ವೆಹಿಕಲ್ಸಲ್ಲಿ ಮುಂದಗಡೆನೇ ಬೇರೆ ಕೂತ್ಕೊಂಡ್ಬಿಟ್ಟಿದ್ದೆ ವಿಡಿಯೋ ಮಾಡಬೇಕು ಅಂತ. ಟು ಬಿ ಫ್ರ್ಯಾಂಕ್ ಹಾನೆಸ್ಟ್ಲಿ ತುಂಬಾ ಕಣ್ಮುಚ್ಕೊಂಡು ಕಣ್ಮುಚ್ಕೊಂಡು ಕೂತ್ ಕೂತಿದ್ದೀನಿ. ಈ ವಿಡಿಯೋಸ್ ಮಾಡಿರೋದೆಲ್ಲ ನನ್ನ ಹಸ್ಬೆಂಡು. ಸೊ ಅಷ್ಟೆಲ್ಲ ಒಂದು ಏಳು ಕಿಲೋಮೀಟ್ರ್ ಬಸ್ಸಲ್ಲಿ ಜರ್ನಿ ಮಾಡಾದಮೇಲೆ mekedaatu ಸಿಗುತ್ತೆ. ಸೊ ಮೇಕೆದಾಟುನಲ್ಲಿ ಒಂದಷ್ಟು ಮೇಲ್ಗಡೆನೇ ನಿಂತ್ಕೊಂಡು ನೋಡೋದು ಅಷ್ಟೇ. ದಾರಿ ಮಧ್ಯದಲ್ಲಿ ಆನೆ ಹೋಗ್ತಾ ಇತ್ತು, ಆನೆ ಸಿಕ್ಕಿತ್ತು. ಸೊ ಹಾಗಾಗಿ ನೀರು ಕುಡಿಯೋಕ್ಕೆ ಅಂತ ಹೇಳಿ ಬಂದಿದ್ವಲ್ಲ, ಆನೆ ನೋಡೋಣ ಅಂತ ಹೇಳಿ ಬಸ್ ಅವರು ನಿಲ್ಲಿಸಿದ್ರು. ಸೊ ಅದಕ್ಕೆ ಆನೆ ನೋಡ್ತಾ ಇದ್ವಿ. ಅಲ್ಲಿಂದ ನೋಡಿಕೊಂಡು ಆಮೇಲೆ ಹೋಗಿ ಮೇಕೆದಾಟುಗೆ ರೀಚ್ ಆದ್ವಿ. ನೋಡಿ, ಈ ಥರ ಮೇಲೆ ನಿಂತ್ಕೊಂಡು mekedaatu ಅಂದರೆ ಅದೊಂಥರ ಒಂದು ಪುಟ್ಟ ಪ್ಲೇಸ್ ಇದೆ, ಅಲ್ಲಿ ನೀರು ಹರಿತಾ ಇರುತ್ತೆ, ಜಸ್ಟ್ ಅದನ್ನು ನೋಡ್ಕೊಳ್ಳೋದಷ್ಟೇ. ಮೊದಲೆಲ್ಲ ಅದ್ರ ಕೆಳಗಡೆ ಹೋಗೋಕ್ಕೆ ಜಾಗ ಬಿಡ್ತಿದ್ರಂತೆ, ಬಟ್ ಇವಾಗ ಬಿಡ್ತಾ ಇಲ್ಲ. ಎನಿವೆ ಅಟ್ಲೀಸ್ಟ್ ಅದನ್ನಾದರೂ ನೋಡೋಕೆ ಸಿಕ್ತಲ್ಲ ಅಂತ ಹೇಳಿ ಅದನ್ನು ನೋಡಿಕೊಂಡು ನೆಕ್ಸ್ಟು ಅಲ್ಲಿಂದ ಹೊರಟು ನಾವು ಬೇರೆ ಕಡೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಬಟ್ ಆಲ್ಮೋಸ್ಟ್ ಐದೂವರೆ ಟೈಮ್ ಆಗಿಬಿಟ್ಟಿತ್ತು ನಮಗೆ ಅಲ್ಲೇ. ಅಲ್ಲಿಂದ ಹೊರಟು ನಾವು ಇನ್ನೆಲ್ಲೂ ಹೋಗೋಕ್ಕಾಗಲಿಲ್ಲ. ಇನ್ನು ದಾರಿ ಉದ್ದಕ್ಕೂ ಟೀ ಕುಡಿಯೋದು, ಅದು ಇದು ತಿನ್ನೋದು ಮಾಡಿಕೊಂಡು ನಿಧಾನಕ್ಕೆ ನಾವು ಬೆಂಗಳೂರಿಗೆ ರೀಚ್ ಆದ್ವಿ. ಯಾಕೆಂದರೆ ಟೂ ಅವರ್ಸ್ ಬೇಕೇ ಬೇಕು. ನಾವು ಆರು ಆರು ಗಂಟೆಗೆ ಬಿಟ್ಟರು ಇಲ್ಲಿ ಬರೋಕ್ಕೆ ಎಂಟು ಎಂಟೂವರೆ ಆಗುತ್ತೆ. ಅದ್ರ ಮಧ್ಯದಲ್ಲಿ ಉದ್ದಕ್ಕೂ ನಿಲ್ಲಿಸ್ತೀವಿ, ಹ್ಞೂ ಉದ್ದಕ್ಕೂ ನಿಲ್ಲಿಸ್ತೀವಿ, ಮಾಡ್ತೀವಿ, ಟೀ ಕುಡಿತಿರ್ತೀವಿ, ಸಿಕ್ಕ ಸಿಕ್ಕ ಕಡೆ ತಿನ್ಕೊಂಡು ಹೋಗೋದೆಲ್ಲ ಟೈಮ್ ಹಿಡಿಯುತ್ತಲ್ವ. ಸೊ ಹಾಗಾಗಿ ಇನ್ನೆಲ್ಲೂ ನಾವು ಪ್ಲ್ಯಾನ್ ಇಟ್ಕೊಳ್ಳಿಲ್ಲ. ಬಟ್ ಆನ್ the way ಬರ್ತಾ ಆರ್ಟ್ ಆಫ್ ಲಿವಿಂಗ್ ಓಪನ್ ಇತ್ತು. ಹೇಳಿದ್ನಲ್ವ, ನಮ್ಗೆ ಹೋಗೋ ಇಂಟ್ರೆಸ್ಟ್ ಇರಲಿಲ್ಲ. ಸೊ ಹಾಗಾಗಿ ನಾವು ಹೋಗಲಿಲ್ಲ ಅಲ್ಲಿಗೆ. ಸೊ ಈ ರೀತಿಯಾಗಿತ್ತು ನಮ್ಮ ಪಯಣ ಅಂತ ಹೇಳ್ಬೋದು. ನಿಜ ಹೇಳಬೇಕು ಅಂತ ಹೇಳಿದ್ರೆ ತುಂಬಾ ಎಂಜಾಯ್ ಮಾಡಿದ್ವಿ ನಾವು, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ.
ಬಟ್ ಏನು ಅಂತ ಹೇಳಿದ್ರೆ ಪೀಸ್ಫುಲ್ಲಾಗಿ ನೀವು ಹೋಗಿ ಬರಬೇಕು ಒಂದೇ ಪ್ಲೇಸ್ಗೆ ಅನ್ನೋದಾದರೆ ಖಂಡಿತವಾಗ್ಲೂ ಚುಂಚಿ ಫಾಲ್ಸ್ಗೆ ಹೋಗಿ ನೀವು ಅಲ್ಲೇ ಒಂದಿನ ಟೈಮ್ ಸ್ಪೆಂಡ್ ಮಾಡಿಕೊಂಡು ಆರ್ಟ್ ಆಫ್ ಲಿವಿಂಗು ಇವೆರಡನ್ನೇ ಇಟ್ಕೊಂಡ್ಬಿಟ್ರು ಸಾಕು, ಆರಾಮಾಗಿ ಹೋಗಿ ನೀವು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರ್ಬೋದು. ಅಥವಾ ಅಷ್ಟು ದೂರ ಹೋಗಿರ್ತೀವಿ ನಾವು, ಮತ್ತೆ ಮತ್ತೆ ಟ್ರಾವೆಲ್ ಮಾಡೋಕ್ಕಾಗಲ್ಲ, ಟ್ರಿಪ್ ಮಾಡೋಕ್ಕಾಗಲ್ಲ ಅನ್ನೋವಂಥವ್ರು ಎಲ್ಲನೂ ಒಂದೊಂದು ಸ್ವಲ್ಪ ಸ್ವಲ್ಪ ಹೊತ್ತಿದ್ದು ಕವರ್ ಮಾಡ್ಕೊಂಡು ಬರ್ಬೋದು. ನಾವು ಆದಷ್ಟು ಪ್ಲೇಸ್ನ ಕವರ್ ಮಾಡಬೇಕು, ಬೇರೆ ಬೇರೆ ಜಾಗಗಳನ್ನ ನೋಡಬೇಕು ಅನ್ನೋ ಹಂಬಲ ಇರುವಂಥವ್ರು. ಸೊ ಹಾಗಾಗಿ ಎಲ್ಲವನ್ನು ಎಷ್ಟೆಷ್ಟು ಸಿಗುತ್ತೆ ಅಷ್ಟಷ್ಟು ನೋಡಿಕೊಂಡು ಅಲ್ಲೇ ಆದಷ್ಟು ಎಂಜಾಯ್ ಮಾಡಿಕೊಂಡು ಬಂದ್ವಿ. ಸೊ ಇನ್ನೇನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ನೀವು ಕಮೆಂಟ್ ಮಾಡಿ, ಕಮೆಂಟಲ್ಲಿ ಕೇಳಿ, ನಾನು ಏನೇ ಇನ್ಫಾರ್ಮೇಷನ್ ಬೇಕಿದ್ದರೂ ಕೂಡ ಹೇಳ್ತೀನಿ ಅಂತ ಹೇಳ ಹೇಳ್ತಾ ಇವತ್ತಿನ ಈ ವ್ಲಾಗನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ನೋಡ್ತಾ ಇರಿ, ಹೀಗೇ ಸಪೋರ್ಟ್ ಮಾಡ್ತಾ ಇರಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching.
ಮತ್ತೆ ಎಲ್ಲಿಗೆ ನಮ್ಮ ಪಯಣ?
ಪಯಣ ಪ್ರೀತಿಯ ಕಡೆಗೆ, ಪಯಣ ಪ್ರೀತಿಯ ಜೊತೆಗೆ.
ಮತ್ತೆ?